ಯಾರ ನಿಮ್ಮ ಗುರಿಯಿಂದ, ನಿಮ್ಮ ಲಕ್ಷ್ಯದಿಂದ ಯಾವಾಗಲೂ ನಿಮ್ಮ ದಾರಿ ತಪ್ಪಿಸ್ತಾರಲ್ಲ, ಅಂಥ ಮಂದಿನ ಇವತ್ತ ನಿಮ್ಮ ಜೀವನದಿಂದ ದೂರ ಮಾಡ್ರಿ. ಇಲ್ಲಾಂದ್ರೆ ಅವ್ರು ನಿಮ್ಮ ಮನಸ್ಸು ಒಳಗಿರೋ ಸಕ್ಸಸ್ ಆಲೋಚನೆನ ದೂರ ಮಾಡ್ತಾರೆ. ಅವ್ರು ನಿಮ್ಮ ಮನಸ್ಸಾಗ ಹೊಕ್ಕಿ ನಿಮ್ಮ ನಂಬಿಕೆನ ಜೀರೋ ಮಾಡ್ತಾರೆ. ಹೆಂಗಂದ್ರೆ, ಒಂದು ಕಟ್ಟಿಗೆ ಒಂದು ಹುಳಕ್ಕೆ ಜಾಗ ಕೊಟ್ಟಿರ್ತದೆ, ಆದ್ರೆ ಆ ಕಟ್ಟಿಗೆ ಗೊತ್ತಿರಂಗಿಲ್ಲ, ಆ ಹುಳ ಪೂರಾ ಕಟ್ಟಿಗೆನ ತಿಂತದಂತ. ಅದಕ್ಕೆ ನಿಮ್ಗೆ ನಿಮ್ಮ ಗುರಿ ಕಡೆ ಯಾವಾಗಲೂ ಲಕ್ಷ್ಯ ಇರಲಿ, ದಾರಿ ತಪ್ಸೋದ್ರಿಂದ ದೂರ ಇದ್ದು ಬಿಡ್ರಿ. ಇದೇನ್ರ ಖರೆ ಅನ್ಸಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ.